ಕೇವಲ 5 ಕೆಜಿ ಮೊದಲು ಕೊಡ್ತಿದ್ರು. ನಿನ್ನ 5 ಕೆಜಿ ಇಡೀ ದೇಶದೊಳಗೆ ಯಾವುದಾದ್ರೂ ರಾಜ್ಯದೊಳಗೆ ಸೇರಿ ಕೊಟ್ಟಿದ್ರೆ ಅದು ಕೇವಲ ಕರ್ನಾಟಕ, ಅದು ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಅಂತೇಳಿ ಹೇಳ್ಬೋದು. 5 ಕೆಜಿ ಕೊಡೋದ್ರಿಂದ 1 ಕೋಟಿ 24 ಲಕ್ಷ ಕುಟುಂಬಗಳಿಗೆ ಇವತ್ತು ಎರಡು ಹೊತ್ತು ಅನ್ನ ಉಣ್ತಕ್ಕಂಥ ಶಕ್ತಿ ಬಂದಿದೆ. ಇದ್ರ ಜೊತೆ ಅಲೆದಾಡ್ತಕ್ಕಂಥ ಬಡವರೇನಿದ್ದಾರೆ, ಅಕಸ್ಮಾತ್ ಒಂದು ಊರಿಂದ ಒಂದು ಊರಿಗೆ ಹೋದ್ರೆ ಅವ್ರು ಹಸಿದ ಹೊಟ್ಟಿಲೆ ಬಳಲ್ಬಾರ್ದು ಅಂತ ಹೇಳಿ ಇಂದಿರಾ ಕ್ಯಾಂಟೀನ್ ಅಂತಕ್ಕಂಥ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಆ ಇಂದಿರಾ ಕ್ಯಾಂಟೀನ್ನಲ್ಲಿ ಬೆಳಗಿನ ಉಪಹಾರ 5 ರೂಪಾಯಿಗೆ ಸಿಗ್ತದೆ, ಕೇವಲ 5 ರೂಪಾಯಿ. ಮಧ್ಯಾಹ್ನದ ಊಟ ಕೇವಲ 10 ರೂಪಾಯಿಗೆ ಸಿಗ್ತದೆ. 10 ರೂಪಾಯಿ, 5 ರೂಪಾಯಿದಲ್ಲಿ ದೇಶದಲ್ಲಿ ಏನೂ ಸಿಗುವುದಿಲ್ಲ, ಜಗತ್ತಿನಲ್ಲಿ. ಆದರೆ 5 ರೂಪಾಯಿಗೆ ಬೆಳಗಿನ ಉಪಹಾರ, 10 ರೂಪಾಯಿಗೆ ಊಟ ಕೊಡಬೇಕಾದ್ರೆ ಅದು ಸರ್ಕಾರದಿಂದ ಮಾತ್ರ ಸಾಧ್ಯ. ಆ ಕೆಲಸ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು 2013ರಿಂದ 18ರಲ್ಲಿ ಬಂದಾಗ ಪ್ರಾರಂಭ ಮಾಡಿದ್ರು. ಕಾರಣಾಂತರದಿಂದ ಬಿಜೆಪಿ ಸರ್ಕಾರ ಬಂದಾಗ ನಿಲ್ಲಿಸಿದ್ರು. ಇವತ್ತು ಅದನ್ನು ಪುನಃ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಪುನರಾರಂಭ ಮಾಡಿದ ಮೇಲೆ ಇವತ್ತಿಗೆ 186 ಕ್ಯಾಂಟೀನ್, ಇವತ್ತು ಕೋಲಾರದ ಹಿಡಿದು 186ನೇ ಕ್ಯಾಂಟೀನ್ ಕೋಲಾರ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ಹೇಳ್ಬೇಕಾಗ್ತದೆ. ಇಷ್ಟೆಲ್ಲ ಕ್ಯಾಂಟೀನ್ಗಳನ್ನು ಇವತ್ತು ರಾಜ್ಯದ ಹೋಬಳಿಗಳಲ್ಲಿ ಅಥವಾ ತಾಲೂಕಿನಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಿಂದ ಯಾವುದೇ ಬಡ ಪ್ರಯಾಣಿಕರು ಕೋಲಾರಕ್ಕೆ ಯಾವುದೇ ಒಂದು ಕೆಲಸಕ್ಕೆ ಬಂದರೆ, ಅವ್ರ ಗಂಡೇ ಇರಲಿ, ಹೆಣ್ಣೇ ಇರಲಿ, ಯುವಕರೇ ಇರಲಿ, ಹಿರಿಯರೇ ಇರಲಿ, ಅವರಿಗೆ 5 ರೂಪಾಯಿದಲ್ಲಿ ಉಪಹಾರ, 10 ರೂಪಾಯಿದಲ್ಲಿ ಊಟ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಇದರ ಲಾಭ ಪ್ರತಿಯೊಬ್ಬರು ಪಡ್ಕೋಬೇಕು. ಯಾರು ಬಡವರು ಇರ್ತಾರೆ, ಅವರಿಗೆ ಯಾರಿಗೆ ವೆಚ್ಚ ಮಾಡ್ತಕ್ಕಂಥ ಶಕ್ತಿ ಇರುವುದಿಲ್ಲ, ಸಾಮರ್ಥ್ಯ ಇರುವುದಿಲ್ಲ, ಅಂಥವ್ರು ಇದರ ಲಾಭ ಪಡ್ಕೋಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಹೇಳುವುದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನನ್ನ ಕ್ಷೇತ್ರದಲ್ಲಿ 90 ಲಕ್ಷ ರೂಪಾಯಿ ಅನುದಾನ ನನ್ನ ಶಾಲಾ ಸುಧಾರಣೆ ಸಲುವಾಗಿ ಬಂದಿತ್ತು. ಅದರಲ್ಲಿ 45 ಲಕ್ಷ ರೂಪಾಯಿ ಕೇವಲ ಕೋಲಾರಕ್ಕೆ ಕೊಟ್ಟಿದ್ದೀನಿ. ಅದು ಕೂಡ ಇವತ್ತು ನಾವು ಉದ್ಘಾಟನೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಜೊತೆಗೆ ಇನ್ನೂ ಹೆಚ್ಚಿಗೆ ಹಣ ಹಾಕಿ ಅದನ್ನು ಯಾವ್ಯಾವ ಶಿಥಿಲಾವಸ್ಥೆಯಲ್ಲಿ ಇರ್ತವೆ ಆ ಶಾಲಾ ಕೋಣೆಗಳನ್ನು ರಿಪೇರಿ ಮಾಡೋದಾಗಲಿ, ಪುನರ್ ನಿರ್ಮಾಣ ಮಾಡೋದಾಗಲಿ, ಆ ಕೆಲಸ ಕೂಡ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಮೊನ್ನೆನೇ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳು ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಮಗೊಂದು ಮಾತು ಕೊಡ್ತಿ, ಅವ್ರು ಕೊಡ್ತಾರನ್ನೋ ಭರವಸೆನೂ ಕೂಡ ಇರಲಿಲ್ಲ, ನಾವು ಕೇಳಿರಲಿಲ್ಲ. ಅವರಾಗಿ ಇವತ್ತು ಯಾರಾದರೂ ನಮಗೆ 50 ಕೋಟಿ ಕೊಟ್ಟಿರ್ತಕ್ಕಂಥ ನೀರಾವರಿ ಸಚಿವರಿದ್ದರೆ ಅದು ಸನ್ಮಾನ್ಯ DK Shivakumar ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಕೋಲಾರ ಪಟ್ಟಣ ಮುಳುಗಡೆ ಆಗಿ 25 ವರ್ಷ ಆಗಿರೋದ್ರಿಂದ ಅವರು ಒಂದು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದರ ಹಣ ಬಂದ ಮೇಲೆ ಬಹುತೇಕ ಇನ್ನೂ ಕೋಲಾರ ಭಾಳ ಅಭಿವೃದ್ಧಿ ಆಗ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ, ಚಾಲನೆ ಸಿಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಬಹುತೇಕ ಎಲ್ಲರೂ ಈ ಕಾರ್ಯಕ್ರಮ ಬಂದು ಶುಭವನ್ನು ಸೂಚಿಸಿದ್ದೀರಿ. ಯಾಕೆಂದರೆ ಈಗಾಗಲೇ ನಾವು ನಿಡಗುಂದಿಯಲ್ಲಿ ಉದ್ಘಾಟನೆ ಮಾಡಿದ್ವಿ, ಕೋಲಾರದಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ವಿ. ಆದಷ್ಟು ಶೀಘ್ರ ಇಲ್ಲಿ ಒಳ್ಳೆ ಉಪಹಾರ, ಒಳ್ಳೆ ಊಟ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ. ತಾವೆಲ್ಲರೂ ಇದರ ಲಾಭ ಪಡಿಬೇಕು ಅಂತೇಳಿ ಬಡವರಿದ್ದವ್ರು, ವಿಶೇಷವಾಗಿ ಶ್ರೀಮಂತರಿಗೆ ನಾನು ಹೇಳೋದಿಲ್ಲ, ಯಾರು ಬಡವ್ರು ಇರ್ತೀರೋ ಅವ್ರು ಮಾತ್ರ ಇದ್ರ ಲಾಭ ಪಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೋರಿಕೆಯನ್ನು ಮಾಡಿ, ಇವತ್ತಿನ ಕಾರ್ಯಕ್ರಮ ಇಷ್ಟು ತೀವ್ರಗತಿಯಲ್ಲಿ ಆದರೂ ಕೂಡ ಇದನ್ನು ಪ್ರಾರಂಭ ಮಾಡಲೇಬೇಕಂತಕ್ಕಂಥ ಆಸಕ್ತಿ ನನಗೂ ಇತ್ತು. ಆದರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದ ದಿವಸ ಮಾಡ್ಬೇಕಂತಕ್ಕಂಥ ಆಸೆ ಇತ್ತು, ಆದರೆ ಅವತ್ತು ಆಗಿರಲಿಲ್ಲ. ಇವತ್ತು ಪ್ರಾರಂಭ ಆಗಿದೆ. ಇದರಿಂದ ಈ ನಿಡಗುಂದಿ ಮತ್ತು ಕೋಲಾರದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಯಾಣಿಕರಿಗೆ ಅನುಕೂಲ ಆಗೋದ್ರ ಜೊತೆಗೆ ಊರಿನಲ್ಲಿರ್ತಕ್ಕಂಥ ಬಡವರಿಗೂ ಕೂಡ ಇದು ಒಳ್ಳೆಯ ಒಂದು ಅವಕಾಶ ಅಂತೇಳಿ ಇದನ್ನು ಸದುಪಯೋಗ ಮಾಡಿಕೊಳ್ಳಿ ಅಂತೇಳಿ ನಾನು ಹಾರೈಸಿ, ನನಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ
ಮತ್ತು ಈ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಚನ್ನಮಲ್ಲಪ್ಪ ಗಿಡ್ಡಪ್ಪಗಳವರನ್ನ, ಹಿಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ಮಠದ ಭಕ್ತರಾಗಿರ್ತಕ್ಕಂಥ ಕಲ್ಲು ದೇಸಾಯಿ ಅವರನ್ನ ಮತ್ತು RB ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ RB Pakali ಅವರನ್ನ, ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಗಿಡ್ಡಪ್ಪಗಳವರನ್ನ, ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಪತಂಗಿಯವರನ್ನು ಒಳಗೊಂಡು ಇವತ್ತು ಬಸವನ ಬಾಗೇವಾಡಿ ಮತಕ್ಷೇತ್ರ ರಾಜ್ಯದೊಳಗ ತನ್ನದೇ ಆಗಿರ್ತಕ್ಕಂತಹ ಬಸವಣ್ಣನವರ ಕನಸು ಅಂದ್ರೆ ಬಸವಣ್ಣನವರು ಕಾಯಕವೇ ಕೈಲಾಸ ಅಂತಕ್ಕಂಥ ವಾಕ್ಯವನ್ನ ಜಗತ್ತಿಗೆ ಕೊಟ್ಟರು. ಆದ್ರೆ ಕಾಯಕವನ್ನು ಮಾಡಿ ಊಟ ಮಾಡ್ರಿ ಅಂತಕ್ಕಂಥದ್ದನ್ನ ಆ ಬಸವಣ್ಣನವರು ಈ ಜಗತ್ತಿಗೆ ಕೊಟ್ಟರು ಕೂಡ, ಆದ್ರೆ 1947ರ ನಂತರ ಎಲ್ಲ ಸರ್ಕಾರಗಳು ಅಧಿಕಾರಕ್ಕೆ ಬಂದರೂ ಕೂಡ ಈಗಿನ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪ್ರತಿ ಪಟ್ಟಣ ಹಾಗೂ ತಾಲೂಕಿನೊಳಗ ಬಡವರು ಹಸಿವಿನಿಂದ ಬಳಲಬಾರ್ದು ಅಂತಕ್ಕಂಥದ್ದನ್ನ, ಅಂದ್ರೆ ಹೋಟೆಲ್ಗಳಪ್ಪ ಅಂತಂದ್ರೆ ಶ್ರೀಮಂತರ ಸ್ವತ್ತಾಗಿರ್ತಕ್ಕಂಥದ್ದು ಮತ್ತು ದುಡ್ಡು ಯಾರ ಕಡೆ ಇರ್ತೈತಿ ಅವ್ರಿಗೆ ಒಳ್ಳೆ ಆಹಾರ ಸಿಗ್ತೈತಿ ಅಂತಕ್ಕಂಥದ್ದಿತ್ತು. ಆದ್ರೆ ಅಂಥದ್ದನ್ನ ಬಡವರು ಕೂಡ ಊಟ ಮಾಡ್ಲಿ ಅಂತಕ್ಕಂಥ ಮಹದಾಶೆಯನ್ನ ಹೊಂದಿರತಕ್ಕಂಥವ್ರು. ಮತ್ತು ಒಂದು ಅಭಿಮಾನಪ್ಪ ಅಂತಂದ್ರೆ ಇವತ್ತು ಶಿವಾನಂದ ಪಾಟೀಲ್ ಈ ಭಾಗದ ಶಾಸಕರದಾರಪ್ಪ ಅಂತಂದ್ರೆ, ಯಾರು ಬಸವನ ಬಾಗೇವಾಡಿ ಮತಕ್ಷೇತ್ರದ ಶಾಸಕರಕ್ಕರಲ್ಲ, ಮೂರು ತಾಲೂಕುಗಳನ್ನ ಹೊಂದಿರತಕ್ಕಂತಹ ರಾಜ್ಯದೊಳಗೆ ಏಕೈಕ ಕ್ಷೇತ್ರಪ್ಪ ಅಂತಂದ್ರೆ ಅದು ಬಸವನ ಬಾಗೇವಾಡಿ ಅಂತಕ್ಕಂಥದ್ದನ್ನ ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ. ನಾನು ಮೊನ್ನೆ ಸೋಷಿಯಲ್ ಮೀಡಿಯಾದೊಳಗೆ ನೋಡಿದೆ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ವಿಜಯಪುರ DC ಅವರನ್ನು ಕರೆದು ಕೋಲಾರಕ್ಕೂ ಕೂಡ ಪ್ರಜಾಸೌಧಕ್ಕೆ ಒಂದು ದುಡ್ಡನ್ನ ಮತ್ತು ಆ ಕಾರ್ಡನ್ನು ಕೊಡ್ತಕ್ಕಂಥದ್ದು ಕೂಡ ನಾನು ಸೋಷಿಯಲ್ ಮೀಡಿಯಾದೊಳಗೆ ನೋಡಿದೆ. ಮೊನ್ನೆ ನಾನು ನಮ್ಮ ಜಿಲ್ಲೆ ಒಳಗನೆ ರಾಜ್ಯದ ನಮ್ಮ ಕ್ಷೇತ್ರದೊಳಗೆ ಎರಡು ತಾಲೂಕುಗಳು ಅಂತಕ್ಕಂಥದ್ದನ್ನು ಬೇರೆ ಕ್ಷೇತ್ರದೊಳಗೆ ನೋಡಿದೆ. ಆದ್ರೆ ನಾವೊಂದು ಅಭಿಮಾನದಿಂದ ಹೇಳ್ತೀನಿ, ಬರ್ತಕ್ಕಂಥ 3 ವರ್ಷದೊಳಗೆ ಶಿವಾನಂದ ಪಾಟೀಲ್ರು ಮೂರು ತಾಲೂಕೊಳಗೆ ಪ್ರಜಾಸೌಧವನ್ನು ಕಟ್ಟಿ ಅವರೇ ಉದ್ಘಾಟನೆ ಮಾಡ್ತಕ್ಕಂಥ ಶಾಸಕರ ಅದಾರ ಅಂತಕ್ಕಂಥದ್ದನ್ನ ನಾ ಬಹಳ ಅಭಿಮಾನದಿಂದ ಹೇಳ್ತೀನಿ. ಅಂದ್ರೆ ಮೂರು ತಹಸೀಲ್ದಾರರು ಮೂರು ತಾಲೂಕುಗಳನ್ನು, ಅಂದ್ರೆ ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ಸರ್ಕಾರದ ಮೊನ್ನೆ DKಶಿ ಅವರು ಮಾತಾಡ್ತಕ್ಕಂಥ ರೀತಿ ನೀತಿಯನ್ನು ನೋಡಿದ್ರೆ, ನಾನು ಮೊನ್ನೆ ಸೋಷಿಯಲ್ ಮೀಡಿಯಾದೊಳಗೆ ನೋಡಿದೆ. ಅಂದ್ರೆ APMC 1 ರೂಪಾಯಿ ಇನ್ಕಮ್ ಇದ್ದಿದ್ದಿಲ್ಲ, ಆದ್ರೆ ಇವತ್ತು ಎಷ್ಟೋ ಕೋಟಿ ರೂಪಾಯಿ ಇನ್ಕಮ್ APMC ಇಂದ ಬರಾಕತ್ತೈತಿ ಅಂತಕ್ಕಂಥದ್ದನ್ನ, ಅಂದ್ರೆ ಕಾರಣ ಅವರು ಮುಖಸ್ತುತಿ ಅಲ್ಲ, ಇಲ್ಲಿ ಮಗ್ಲದಾರ ನಮ್ಮ ಕ್ಷೇತ್ರ ಶಾಸಕರದಾರ ಅಂತಲ್ಲ, ಆದ್ರೆ ಎಲ್ಲ ಖಾತೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿ. ಮತ್ತು ಇವತ್ತು ನೋಡ್ರಿ, ಒಂದೇ ದಿನ ನಿಡಗುಂದಿ ಹಾಗೂ ಕೋಲಾರದೊಳಗ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಏನಪ್ಪಾ ಅಂತಂದ್ರೆ, ಇಂದಿರಾ ಕ್ಯಾಂಟೀನ್ ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಆಗಿರ್ಬೋದು, ಆದ್ರೆ ಇವತ್ತು ನಾವು ಕೂಡ ಊಟವನ್ನು ಸವಿದೆವು. ಅಂದ್ರೆ ಅವ್ರ ದಕ್ಷತೆಯಿಂದ ಅವರು ಏನ ಕಾಂಟ್ರಾಕ್ಟರ್ಗೆ ಕೂಡ ಹೇಳಿದ್ರು, ನಾಳೆಯಿಂದ ಇದೇ ಕ್ವಾಲಿಟಿ ಇರಬೇಕು, ಇದೇ ತರನಾಗಿ ಇರ್ಬೇಕಂತಕ್ಕಂಥದ್ದನ್ನು ಕೂಡ ಹೇಳಿದ್ರು. ಇವತ್ತು ಎರಡು ಕೂಡ ಇವತ್ತು ನಿಡಗುಂದಿ ಹಾಗೂ ಕೋಲಾರದೊಳಗೂ ಕೂಡ ಎರಡು ಒಂದೇ ದಿನ ಅವರು ಉದ್ಘಾಟನೆಯನ್ನ ಮಾಡ್ತಕ್ಕಂಥದ್ದನ್ನು ನೋಡಿದ್ರೆ, ಅಭಿವೃದ್ಧಿ ದೃಷ್ಟಿಯಿಂದ ಈ ನಮ್ಮ ಕೋಲಾರಕ್ಕೂ ಕೂಡ ಅವರು DKಶಿ ಅವರಿಂದ 50 ಕೋಟಿ ರೂಪಾಯಿ ಅನುದಾನವನ್ನು ಕೆಲವೇ ದಿನಗಳೊಳಗೆ ಬಿಡುಗಡೆ ಮಾಡ್ತೇವೆ ಅಂತಕ್ಕಂಥದ್ದನ್ನು ಮೊನ್ನೆ ನೀರಾವರಿ ಮಂತ್ರಿಗಳು ಕೂಡ ಹೇಳಿರ್ತಕ್ಕಂಥದ್ದು. ಆದ್ರೆ ಒಂದು ಅಭಿಮಾನಪ್ಪ ಅಂತಂದ್ರೆ, ಮುಂದಿನ ಏನು ಇವತ್ತು DC ಅವರು ಪ್ರಜಾಸೌಧ ನಮ್ಮ ಕೋಲಾರಕ್ಕೆ ಕೊಟ್ಟಾರ, ಬರ್ತಕ್ಕಂಥ ದಿನಮಾನದೊಳಗೆ ಪೂಜೆಯನ್ನು ಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆ ಅಭಿವೃದ್ಧಿಯನ್ನ ಸನ್ಮಾನ್ಯ ಅವರು ಮಾಡಲಿ ಮತ್ತು ಅವರು ಮಾಡ್ತಕ್ಕಂಥ ಕಾರ್ಯಗಳಿಗೆ ಎಲ್ಲ ಜನರ ಬೆಂಬಲ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾ, ಎಲ್ಲರೂ ಕೂಡ ಬಡವರಾಗಿರ್ತಕ್ಕಂಥವ್ರು, ಶ್ರೀಮಂತರಾಗಿರ್ತಕ್ಕಂಥವ್ರು ಹಸಿವಿನಿಂದ ಬಳಲಬಾರದು ಅಂತಕ್ಕಂಥ ಏನು ಸರ್ಕಾರದ ಯೋಜನೆ ಐತಿ, ನೀವು ಕೂಡ ನಾಳೆ ದಿನ ಬಂದು ಇಲ್ಲಿ ಇರ್ತಕ್ಕಂಥ ಪ್ರಸಾದವನ್ನ ಸೇವನೆ ಮಾಡಿ ತಾವೆಲ್ಲರೂ ಕೂಡ ಈ ಇಂದಿರಾ ಕ್ಯಾಂಟೀನ್ ಸೌಲಭ್ಯವನ್ನು ಪಡ್ಕೊಳ್ರಿ ಅಂತಕ್ಕಂಥ ಮಾತನ್ನ ಅಭಿಮಾನದಿಂದ ಹೇಳ್ತಾ ಎರಡು ಮಾತನ್ನು.
ನಂತರ ಹಾ, ಕೊಡಪ್ಪ, ನಿಂದೇನದ ಕೊಡ. ಇಲ್ಲ, ನೋಡ್ತೀನಿ. ಈಗ ನೀನು ಹೇಳಿದಲ್ಲ, ನನಗೆ ಗೊತ್ತಿರೋ ಎರಡೇ ಎರಡು ಅದಾವು. ನ್ಯಾಮಗೌಡಂದು ಒಂದದ. ಕೊಟ್ಟಿವಿ. ಆ ಜಮೀನ್ ಬಂದ್ಮೇಲೆ ನಿಮ್ಗೆ ಕೊಡ್ತೀವಿ ನಾವು, ಇಟ್ಕೊಳ್ಳೋದಿಲ್ಲ. ಅದನ್ನೇನು ಮಾಡೋದು? ಕೊಟ್ಟಿವಲ್ಲ ಪೊಸಿಷನ್ ನಿಮಗೆ.
ರೆಕಾರ್ಡ್ ಬಂದು ಕ್ಲಿಯರ್ ಮಾಡಿ ಕೊಡ್ತೀನಿ ಅಂದಿದ್ರಿ. ಸಾಹೇಬ್ರಿಗೆ ನೀವು ಏನಕ್ಕೆ ಮಾಡಿ GM ಹೇಳಿದ್ರಿ. GM ಡಾಕ್ಯುಮೆಂಟ್ ಕೊಡಕ್ಕೆ ಬಂದಾರೆ. ಡಾಕ್ಯುಮೆಂಟ್ ಅವ್ರ ತಾಕ ಬಂದು ಡಬಲ್ ಇಂಜಿನ್ ಆರ್1 ಕ್ಲಿಯರ್ ಮಾಡಿಕೊಡ್ತಾನೆ.
ಅಧ್ಯಕ್ಷರ, 10 ಎಕರೆ.
ಪೂರ್ತಿ ಸರ್ ಕಡಿ ಹಾಕ್ಯಾರಿ.
ಸರ್.